Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ನನಗೆ ಬಂದು ಈ ನಡುವೆ ಬರ್ತಾ ಇರುವಂಥ ಕ್ವೆಶನ್ಸ್ ಏನು ಅಂತಂದರೆ, ನನಗೆ ಡ್ರಾಪಿಂಗ್ ಥರ ಹೋಗ್ತಾ ಇದೆ, ಅಂದರೆ ಡ್ರಾಪ್ ಡ್ರಾಪ್ ಬ್ಲಡ್ ಹೋಗ್ತಾ ಇದೆ. ಸೊ ಇದಕ್ಕೆ ರೀಸನ್ ಏನು? ತ್ರೀ ಮಂತಲ್ಲಿದೆ, ಫೋರ್ತ್ ಮಂತಲ್ಲಿದೆ, ನನಗೆ ಬ್ಲಡ್ ಹೋಗ್ತಾ ಇದೆ ಅಲ್ಲ, ನಾನು ಏನು ಮಾಡೋದು ಅನ್ನೋ ಥರ ಕ್ವೆಶನ್ಸ್ ಕೇಳಿದ್ದೀರಾ. ಮೇಯ್ನಾಗಿ ಪ್ರೆಗ್ನೆನ್ಸಿಯಲ್ಲಿ ಬರುವಂತಹ ಒಂದು ದೊಡ್ಡ ತೊಂದರೆ ಮತ್ತು ಮಾನಸಿಕ ಹಿಂಸೆ ಅಂತಂದರೆ ಇದು ಈ ವಿಷಯನೇ. ಯಾಕಂದರೆ ಅಬ್ಡಾಮಿನಲ್ ಪೇಯ್ನ್ ಆಗಲಿ ಇಲ್ಲ ಈ ರೀತಿ ಬ್ಲಡ್ ಹೋಗೋದಾಗಲಿ ತುಂಬಾ ನಮಗೆ ಪ್ರೆಗ್ನೆನ್ಸಿಯಲ್ಲಿ ಕಿರಿಕಿರಿಯನ್ನು ಉಂಟು ಮಾಡುತ್ತೆ. ಇದಕ್ಕೆ ಸೈಂಟಿಫಿಕ್ ರೀಸನ್ನು ಇದೆ. ಯಾವಾಗ ಇದು ತೊಂದರೆ, ಯಾವಾಗ ಬಂದು ಇದು ಸೇಫ್ ಅಂತ ನೋಡೋಣ. ಇಂಪ್ಲಾಂಟೇಷನ್ ಅನ್ನೋದು ಒಂದು ವಿಷಯ ನಡೆಯುತ್ತೆ ಗರ್ಭಕೋಶದಲ್ಲಿ. ಅಂದರೆ ಯುಟ್ರಸಲ್ಲಿ ಯಾವತ್ತೂ ಅಷ್ಟೇ ನಡೀದೇ ಇರುವಂತಹ ವಾತಾವರಣ ಅವತ್ತು ಸೃಷ್ಟಿಯಾಗುತ್ತೆ. ಅಂದರೆ ಎಗ್ ಜೊತೆಗೆ ಒಂದು ಸ್ಪರ್ಮ್ ಅನ್ನೋದು ಸೇರಿ ಫರ್ಟಿಲೈಟ್ ಆದಮೇಲೆ ಅದು ಯುಟ್ರಸ್ಸಲ್ಲಿ ಯಾವುದಾದ್ರೂ ಒಂದು ವಾಲನ್ನು ಬಂದು ಕಚ್ಕೋಬೇಕು. ಗರ್ಭಕೋಶದಲ್ಲಿ ಒಂದು ವಾಲನ್ನು ಕಚ್ಕೋಬೇಕು. ವಾಲ್ ಅಂತಂದರೆ ಯುಟ್ರಸ್ ಒಳಗಡೆ ಇರುವಂತಹ ಒಂದು ಪದರ. ಸೊ ಆ ಒಂದು ಪದರವನ್ನು ಕಚ್ಕೊಳ್ಳುವಾಗ ಅದು ಯಾಕೆ ಕಚ್ಕೊಳ್ಳುತ್ತೆ ಅಂತಂದರೆ, ಮಗು ಫಾರ್ಮ್ ಆಗಬೇಕಲ್ವಾ, ಒಂದು ಕಡೆ ಇದ್ದು ಮಗು ಫಾರ್ಮ್ ಆಗಬೇಕು, ಪ್ಲೆಸೆಂಟಾ ಫಾರ್ಮ್ ಆಗಬೇಕು. ಸೊ ಹಾಗಾಗಿ ಮಗು ಫಾರ್ಮ್ ಆಗಬೇಕು ಅಂತಂದರೆ ಎಗ್ ಬಂದು ಓಡಾಡ್ಕೊಂಡಿರಬಾರ್ದು, ಒಂದು ಕಡೆ ಇರಬೇಕು ಅಂತ ಒಂದು ಇಂಪ್ಲಾಂಟೇಷನ್ ಅನ್ನುವಂಥ ವಿಷಯ ಅಲ್ಲಿ ಬಂದು ನಡೆಯುತ್ತೆ. ಸೊ ಈ ಒಂದು ಇಂಪ್ಲಾಂಟೇಷನ್ ಅನ್ನೋ ಒಂದು ವಿಷಯ ಅಲ್ಲಿ ನಡೆಯುವಾಗ ಏನಪ್ಪ ಆಗುತ್ತೆ ಅಂತಂದರೆ, ಯಾವತ್ತೂ ನಡೀದೇ ಇರುವಂತಹ ಒಂದು ವಾತಾವರಣ ಆ ಗರ್ಭಕೋಶದಲ್ಲಿ ಆ ಸಮಯದಲ್ಲಿ ನಡೆಯುವಾಗ ಆ ಎಗ್ ಬಂದು ಅಲ್ಲಿ ಕಚ್ಕೊಳ್ಳುವಾಗ ಸಮ್ ಬ್ಲಡ್ ಬಂದು ಲಾಸ್ ಆಗುತ್ತೆ. ಸೊ ಇದು ಬಂದು ಡಾಕ್ಟರ್ಸೇ ಹೇಳಿರುವಂತಹ ಮಾತು. ನಿಮಗೆ ಬೇಕು ಅಂತಂದರೆ ಗೂಗಲ್ಸಲ್ಲಿ ಸರ್ಚ್ ಮಾಡಿ, ಗೂಗಲಲ್ಲಿ ಬಂದು ನಿಮಗೆ ಸುಮಾರು ಡಾಕ್ಟರ್ಸ್ ಬಂದು ವೆಬ್ಸೈಟ್ಸಲ್ಲಿ ಬರ್ಕೊಂಡಿದ್ದಾರೆ. ಸೊ ಇದೇ ವಿಷಯನೇ ಇರೋದ್ರಿಂದ ನಾನು ಅದನ್ನು ಹಾಗೆ ಹೇಳ್ತಾ ಇದ್ದೀನಿ. ಸೊ ಈ ಥರ ಆಗುವಾಗ ಏನಾಗುತ್ತೆ ಅಂದರೆ, ಇಂಪ್ಲಾಂಟೇಷನ್ ಅನ್ನೋ ಒಂದು ಒಂದು ಪ್ರಾಸೆಸ್ ನಡೆಯುವಾಗ ಸ್ವಲ್ಪ ಬ್ಲಡ್ ಬಂದು ಹೊರಗಡೆ ಬರುತ್ತೆ. ಸೊ ಹೊರಗಡೆ ಬರುವಂತಹ ಬ್ಲಡ್ ನಮಗೆ ಬ್ಲೀಡಿಂಗ್ ಅನ್ನೋ ರೀತಿಯಲ್ಲಿ ನಮ್ಗೆ ಅನಿಸುತ್ತೆ. ಸ್ವಲ್ಪ ಪೇನ್ಫುಲ್ಲಾಗೂ ಇರಬಹುದು ಕೆಲವ್ರಿಗೆ, ಕೆಲವ್ರಿಗೆ ಗೊತ್ತಾಗೋದು ಇಲ್ಲ. ಇದು ಬಂದು ಜಸ್ಟ್ ಡ್ರಾಪಿಂಗ್, ಸ್ಪಾಟಿಂಗ್ ಅಂತ ಕೂಡ ಹೇಳ್ತಾರೆ. ಜಸ್ಟ್ ಸ್ಪಾಟ್ ಥರ ಸ್ವಲ್ಪ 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 ಬಂತು ಅಂದರೆ ಪರವಾಗಿಲ್ಲ, ಬಟ್ ಜಾಸ್ತಿ. ಸೊ ಇದು ಯಾವಾಗ ನಿಮಗೆ ಒಂದು ರೀತಿ ಕೇರ್ಫುಲ್ ಆಗಿರಬೇಕು ಅಂತ ಒಂದು ತೊಂದರೆ ಅನ್ನೋ ಥರ ನಿಮ್ಗೆ ಅನಿಸುತ್ತೆ ಅಂತಂದರೆ, ಯಾವಾಗ ನಿಮಗೆ ಪೀರಿಯಡ್ಸ್ದು ಪೇಯ್ನ್ ಬರೋ ಥರ ಮತ್ತು ಪ್ಯಾಡ್ ಇಟ್ಕೊಳ್ಳೋ ಥರ ನಿಮ್ಗೆ ಆಗತ್ತೋ ಆವಾಗ ನಿಮಗೆ ಇದ್ರದ್ದು ಪ್ರಾಬ್ಲಮ್ ಅನ್ನೋ ಥರ ಇಂಡಿಕೇಟ್ ಮಾಡ್ಕೊಳ್ಳಿ. ಯಾಕಂದರೆ ಇದು ಅಂದರೆ ಪ್ಯಾಡ್ ಇಟ್ಕೋಬೇಕು, ತುಂಬ ಬ್ಲೀಡ್ ಆಗ್ತಾ ಇದೆ, ತುಂಬಾ ರಕ್ತ ಬರ್ತಾ ಇದೆ, ಜಾಸ್ತಿ ಬರ್ತಾ ಇದೆ, ನೀರು ನೀರಂಗೆ ರಕ್ತ ಬರ್ತಾ ಇದೆ, ತುಂಬಾ ಬರ್ತಾ ಇದೆ, ತಡೆಯೋಕ್ಕಾಗ್ದಿರೋ ನೋವಿದೆ ಅಂದಾಗ ಇಮಿಡಿಯೇಟಾಗಿ ಹಾಸ್ಪಿಟ್ಲಿಗೆ ಹೋಗಬೇಕಾಗುತ್ತೆ. ಆದರೆ ಒಂದು ಮಾತು ಹೇಳ್ತೀನಿ, ಕಿವಿ ಮಾತು ನಾನು, ಈ ಥರ ಡ್ರಾಪಿಂಗ್ ಆಗ್ತಿದ್ದ ಹಾಗೇ ನೀವು ಡಾಕ್ಟ್ರ್ ಹತ್ರ ತೋರಿಸೋದು ತುಂಬಾ ಒಳ್ಳೆಯದು. ಯಾಕಂದರೆ ಇದು ಎಲ್ಲರಿಗೂ ಹೆಲ್ದಿಯಾಗೇ ಮುಗಿಯೋದಿಲ್ಲ. ಸೊ ಕೆಲವ್ರಿಗೆ ಇದು ಕಾಂಪ್ಲಿಕೇಟೆಡ್ ಕೂಡ ಆಗ್ಬೋದು, ಕೆಲವ್ರಿಗೆ ಬಂದು ಇದು ಜಸ್ಟ್ ಒಂದು ಎರಡು ಮೂರು ಡ್ರಾಪ್ ಯಾವಾಗಾದರೂ ಒಂದು ಸಮಯದಲ್ಲಿ, ಅಂದರೆ ತ್ರೀ ಮಂತಲ್ಲಿ ಒಂದು ಎರಡು ಮೂರು ಸಲ ಆಗಿ ಸುಮ್ಮನೆ ಆಗುತ್ತೆ. ಕೆಲವ್ರಿಗೆ ಏನಾಗುತ್ತೆ ಅಂತಂದರೆ ಜಾಸ್ತಿ ಹೋಗೋದಕ್ಕೆ ಚಾನ್ಸ್ ಇರುತ್ತೆ, ಕೆಲವ್ರಿಗೆ ಇದು ಆಗೋದು ಇಲ್ಲ. ಎಲ್ಲರಿಗೂ ಇಂಪ್ಲಾಂಟೇಷನ್ ಟೈಮಲ್ಲಿ ಬ್ಲಡ್ ಬರುತ್ತೆ ಅಂದರೆ ಎಲ್ಲರಿಗೂ ಬರಲ್ಲ. ಯಾಕಂದರೆ ನನಗೆ ಎರಡು ಪ್ರೆಗ್ನೆನ್ಸಿಯಲ್ಲೂ ಇದರ ಅನುಭವ ಇದೆ. ಇದ್ರದ್ದು ಈ ಥರ ಇಂಪ್ಲಾಂಟೇಷನ್ ಆಗುವಾಗ ನನಗೆ ಯಾವುದೇ ಕಾರಣಕ್ಕೂ ಬ್ಲಡ್ ಅನ್ನೋದು ಆ ರೀತಿ ನಾನು ಎಕ್ಸ್ಪೀರಿಯನ್ಸ್ ಮಾಡಿಲ್ಲ. ಕೆಲವ್ರಿಗೆ ಇದು ಎಕ್ಸ್ಪೀರಿಯನ್ಸ್ ಆಗುತ್ತೆ. ಸೊ ಈ ಥರ ಏನಾದರೂ ಒಂದು ವೇಳೆ ನಿಮ್ಗೆ ಈ ಥರ ಆಗ್ತಾಯಿದೆ ಅಂತ ಗೊತ್ತಾಗಿದ ತಕ್ಷಣವೇ ನೀವು ಇಮಿಡಿಯೇಟಾಗಿ ಡಾಕ್ಟ್ರ್ ಹತ್ರ ತೋರಿಸ್ಕೊಳ್ಳೋದು ಒಳ್ಳೆಯದು. ಒಂದು ವೇಳೆ ಜಾಸ್ತಿ ಬ್ಲೀಡಿಂಗ್ ಇದೆ ಅಂದರೆ ಇಮಿಡಿಯೇಟಾಗಿ ಡಾಕ್ಟ್ರನ್ನ ತೋರಿಸ್ಕೋಬೇಕು. ಸ್ಪಾಟಿಂಗ್ ಜಸ್ಟ್ ಒಂದು ಡ್ರಾಪ್ ಬಂದರೂ ಕೂಡ ಡಾಕ್ಟ್ರ್ ಹತ್ರ ತೋರಿಸ್ಕೋಬೇಕು. ಯಾಕಂದರೆ ಕೆಲವೊಂದು ಸ್ಕ್ಯಾನನ್ನು ಮಾಡಿಬಿಟ್ಟು ಹೆಲ್ದಿ ಪ್ರೆಗ್ನೆನ್ಸಿನ ಅಂತ ಡಾಕ್ಟರ್ಸ್ ಬಂದು ಚೆಕ್ ಮಾಡ್ತಾರೆ. ಸೊ ಇದು ಬಂದು ಪ್ರೆಗ್ನೆನ್ಸಿಯಲ್ಲಿ ನಡೆಯುವಂತಹ ವಿಷಯನೇ. ಯಾವುದೇ ಕಾರಣಕ್ಕೂ ಜಾಸ್ತಿ ಹೆದರಿಕೆ ಏನು ಬೇಡ. ಬಟ್ ಜಾಸ್ತಿ ಬ್ಲಡ್ ಹೋಗುವಾಗ ಹೆದರುವಂತಹ ಒಂದು ಸನ್ನಿವೇಶ ಖಂಡಿತವಾಗ್ಲೂ ಉಂಟಾಗುತ್ತೆ. ಸೊ ಜಾಸ್ತಿ ಬರೋದಕ್ಕೂ ಮುಂಚೆ ನೀವು ಹಾಸ್ಪಿಟ್ಲಿಗೆ ಹೋಗಿ, ಕೆಲವ್ರಿಗೆ ಏನು ಮಾಡ್ತಾರೆ ಅಂದರೆ ಮೆಡಿಕೇಷನ್ಸ್ ಸ್ಟಾರ್ಟ್ ಮಾಡ್ತಾರೆ, ಇಂಜೆಕ್ಷನ್ಸ್ ಆಗಲಿ ಇಲ್ಲ ಟ್ಯಾಬ್ಲೆಟ್ಸ್ ಆಗಲಿ ಕೊಡ್ತಾರೆ. ಒಂದೆರಡು ಸ್ಕ್ಯಾನ್ ಒಂದು ಎಕ್ಸ್ಟ್ರಾ ಆಗ್ಬೋದು ನಿಮಗೆ. ಯಾಕಂದರೆ ಇಂಪ್ಲಾಂಟೇಷನ್ ಆಗಿದೆಯಾ, ಬೇಬಿ ಚೆನ್ನಾಗಿ ಫಾರ್ಮ್ ಆಗಿದೆಯಾ, ಆಗ್ತಾ ಇದೆಯಾ. ಯಾಕಂದರೆ ದಿನ ಇವತ್ತು ಸ್ಕ್ಯಾನ್ ಮಾಡಿಸಿದಷ್ಟು ಬೆಳವಣಿಗೆ ನೆಕ್ಸ್ಟ್ ಡೇ ಇರೋದಿಲ್ಲ. ಸೊ ಒಂದೊಂದು ನಿಮಿಷಕ್ಕೂ ಬೆಳವಣಿಗೆ ಅನ್ನೋದು ಬರ್ತಾ ಇರುತ್ತೆ, ಮಗುದು ಆಗ್ತಾ ಇರುತ್ತೆ, ಗ್ರೋತ್ ಆಗ್ತಾ ಇರುತ್ತೆ. ಸೊ ಹಾಗಾಗಿ ಆ ರೀತಿ ಬ್ಲಡ್ ಅನ್ನೋ ಥರದ್ದು ಏನಾದರೂ ಕಾಣಿಸ್ಕೊಂತಂದರೆ ಇಮಿಡಿಯೇಟಾಗಿ ಡಾಕ್ಟರ್ ಹತ್ರ ತೋರಿಸ್ಕೊಳ್ಳಿ. ಯಾವುದೇ ಕಾರಣಕ್ಕೂ ತಡ ಮಾಡಬೇಡಿ. ಇದೇನು ನಾನು ಇವಾಗ ನಾನು ವೀಡಿಯೋದಲ್ಲಿ ಹೇಳಿದ್ದೀನಿ ಏನು ತೊಂದರೆ ಇಲ್ಲ ಅಂತ, ಅದಕ್ಕೆ ಅಂತ ತೊಂದರೆ ಇಲ್ಲ ಅಂದ್ಕೊಂಡು ಸುಮ್ಮನೆನೂ ಇರೋಕ್ಕೆ ಹೋಗಬೇಡಿ. ಜಸ್ಟ್ ಡ್ರಾಪಿಂಗ್ ಆದ್ರೂ ಒನ್ಸ್ ಚೆಕ್ ಮಾಡಿ, ಜಾಸ್ತಿ ಆದ್ರೂ ಚೆಕ್ ಮಾಡಿ. ಒಂದು ವೇಳೆ ಆಗಿಲ್ಲ ಅಂದರೆ ಪರವಾಗಿಲ್ಲ, ಏನು ತೊಂದರೆ ಇಲ್ಲ. ಈಗ ನನಗೆ ಇಂಪ್ಲಾಂಟೇಷನ್ ಆಗಿಲ್ವಾ, ಹಂಗಾದರೆ ಬ್ಲಡ್ ಒಂಚೂರು ಬಂದಿಲ್ವಲ್ಲ, ಆ ಥರ ಡೌಟ್ಸ್ ಕೂಡ ನಿಮಗೆ ಬೇಡ. ಕೆಲವ್ರಿಗಾಗುತ್ತೆ, ಕೆಲವ್ರಿಗಾಗಲ್ಲ. ಸೊ ಎಲ್ಲರಿಗೂ ಇದು ಆಗಬೇಕು ಅನ್ನೋದು ಏನೂ ಇಲ್ಲ. ಸೊ ಇದು ಪ್ರೆಗ್ನೆನ್ಸಿಯಲ್ಲಿ ಒಂದು ರಿಸ್ಕ್ ವಿಷಯ ಅಂದರೆ ಇದೊಂದು ಬ್ಲೀಡಿಂಗ್. ಯಾಕಂದರೆ ಪ್ರೆಗ್ನೆನ್ಸಿ ಅಂದಮೇಲೆ ಪೀರಿಯಡ್ ಅನ್ನುವಂಥ ವಿಷಯಕ್ಕೆ ಅಲ್ಲಿ ಜಾಗ ಇಲ್ಲ. ಅಂಥದ್ದು one month, two month, three month baby ಆಗ್ತಿದ್ದ ಹಾಗೇನೆ ಕನ್ಸೀವಲ್ಲಿ ಈ ರೀತಿ ಬ್ಲಡ್ ಬರುತ್ತಲ್ಲ ಅನ್ನೋ ಥರ ಡೌಟ್ಸ್ ಎಲ್ಲ ಹೆಣ್ಮಕ್ಳಿಗೂ ಇರುತ್ತೆ. ಬಟ್ ಇದಕ್ಕೆ ಸೈಂಟಿಫಿಕ್ ರೀಸನ್ನು ಹೇಳಾಯ್ತು ನಾನು. ಸೊ ಈ ರೀತಿ ನಿಮ್ಗೆ ಏನಾದರೂ ಕಂಟಿನ್ಯೂಸ್ ಆಗಿ ಆಯಿತು, ನನಗೆ ಇವತ್ತು ನೈಟ್ ಆಯಿತು, ಸ್ವಲ್ಪ ಒಂದೆರಡು ಮೂರು ಡ್ರಾಪ್ ಬಂತು, ಆಮೇಲೆ ಸರೋಯ್ತು, ತಿರುಗಿ ನೆಕ್ಸ್ಟ್ ಡೇ ಮಾರ್ನಿಂಗ್ ಆಯಿತು. ನಾನು ಯಾಕೆ ಹೇಳ್ತಿದ್ದೀನಿ ಅಂದರೆ ಇದು ಕಂಟಿನ್ಯೂಸ್ ಆಗು ಆಗುತ್ತೆ, ಕೆಲವರಿಗೆ ಬಿಟ್ಟು ಬಿಟ್ಟು ಆಗುತ್ತೆ, ಕೆಲವರಿಗೆ ಫೋರ್ತ್ ಮಂತಲ್ಲಿ ಆಗುತ್ತೆ, ಕೆಲವರಿಗೆ ತ್ರೀ ಮಂತಲ್ಲಿ ಆಗುತ್ತೆ. ಸೊ ಇಂಪ್ಲಾಂಟೇಷನ್ ಅನ್ನೋದು ಈ ಒಂದು ತಿಂಗಳಲ್ಲೇ ಆಸುಪಾಸಲ್ಲಿ ನಡೆದು ಬಿಡುತ್ತೆ. ಸೊ ಇದೇನಾದರೂ ಒಂದು ವೇಳೆ ನಿಮಗೆ ಅರ್ಲಿ ಆಗಿದ್ರೂ ತೋರಿಸ್ಕೊಳ್ಳಿ, ಲೇಟ್ ಆಗಿದ್ರೂ ತೋರಿಸ್ಕೊಳ್ಳಿ. ಎಂಟೈರ್ ಪ್ರೆಗ್ನೆನ್ಸಿಯಲ್ಲಿ ಯಾವಾಗ ಬ್ಲಡ್ ಬ್ಲೀಡಿಂಗ್ ಆದ್ರೂ ಡಾಕ್ಟ್ರ್ ಹತ್ರ ತೋರಿಸ್ಕೊಳ್ಳೇಬೇಕು. ಯಾವುದೇ ಕಾರಣಕ್ಕೂ ಮುಚ್ಚುಮರೆ ಮಾಡುವಂಥ ಅವಶ್ಯಕತೆ ಇಲ್ಲ. ಆದಷ್ಟು ಹತ್ರನೇ ಇರುವಂಥ ಗೈನಕಾಲಜಿಸ್ಟ್, ಬೆಸ್ಟ್ ಗೈನಕಾಲಜಿಸ್ಟನ್ನು ಬಂದು ನೀವು ರೆಫರ್ ಮಾಡ್ಕೊಳ್ಳೋದು ತುಂಬ ತುಂಬಾ ಒಳ್ಳೆಯದು. ಪ್ರೆಗ್ನೆನ್ಸಿಯಲ್ಲಿ ಯಾವ ಟೈಮಲ್ಲಿ ಯಾರಿಗೆ ಯಾವ ಥರ ಸಿಚುಯೇಷನ್ಸ್ ಆಗುತ್ತೆ, ತಿರುಗತ್ತೆ, ಹೇಳಕ್ಕೆ ಬರಲ್ಲ. ಸೊ ಹೆಲ್ದಿಯಾಗೇ ಇರ್ತಾರೆ, ಏನಾದರೂ ಒಂದು ಕಾಂಪ್ಲಿಕೇಶನ್ ಇರುತ್ತೆ. ಕೆಲವ್ರು ಬಂದು ಹೆಲ್ತ್ ರಿಲೇಟೆಡ್ ಆಗಿ ಕಷ್ಟಗಳಿದ್ರು ಕೂಡ ಬೇಬಿ ಹೆಲ್ದಿಯಾಗಿ ಜ ಜನ್ಸುತ್ತೆ. ಸೊ ಒಬ್ಬೊಬ್ರಿಗೆ ಒಂದೊಂದು ಥರ ಮೈ ಇರುತ್ತೆ. ಸೊ ಹಾಗಾಗಿ ಈ ರೀತಿ ಆಯಿತು ಅಂದರೆ ಇಮಿಡಿಯೇಟಾಗಿ ಹಾಸ್ಪಿಟ್ಲಿಗೆ ತೋರಿಸ್ಕೊಳ್ಳೋದ್ರಲ್ಲಿ ಲೇಟ್ ಮಾಡೋಕ್ಕೆ ಹೋಗಬೇಡಿ. ಈ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ ಅಂದ್ಕೊಳ್ತೀನಿ. Take care, bye.